ನಮಸ್ಕಾರ ಎಲ್ಲಾರ್ಗು. ಇನ್ನೇನು ಎಲೆಕ್ಷನ್ ಕೂಡ ಹತ್ರ ಬಂತು, ಇನ್ನ ಕೇವಲ 3 ದಿನ ಬಾಕಿ ಇರುವಂತದ್ದು. ಅದೇ ಸಮಯದಲ್ಲಿ ಕಾಂಗ್ರೆಸ್ ಸರ್ಕಾರದಿಂದ ಒಂದು ಹೊಸ ಸುದ್ದಿ ಬಂದಿರುವಂತದ್ದು, ಹಾಗೆ ಗುಡ್ ನ್ಯೂಸ್. ಪ್ರತಿ ತಿಂಗಳು ನಾವು gruhalakshmi yojane ಹಣ ಹೇಗ್ ತಗೋತಿದ್ವಿ ಹೇಳಿ? ಹಿಂದಿನ ತಿಂಗಳದು ಈ ತಿಂಗಳು ತಗೋತಿದ್ವಿ ಅಲ್ವಾ? ಒಂದು ತಿಂಗಳು ಡಿಫ್ರೆನ್ಸ್ ಅಲ್ಲಿ ನಾವು ಪೇಮೆಂಟ್ ನ ತಗೋತಿದ್ವಿ. ಆದ್ರೆ gruhalakshmi ಯೋಜನೆಯ 9ನೇ ಕಂತಿನ ಹಣನ ಆಲ್ರೆಡಿ ಸರ್ಕಾರ ರಿಲೀಸ್ ಮಾಡಿರುವಂತದ್ದು. ಏನಕ್ಕೆ ಹೇಳಿ? ಚುನಾವಣೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ 9ನೇ ಕಂತಿನ ಹಣ ಆಕ್ಚುಲ್ ಆಗಿ ನಮ್ಗೆ ಮುಂದಿನ ತಿಂಗಳು ಬರ್ಬೇಕಾಗಿತ್ತು, ಆದ್ರೆ ಈ ತಿಂಗಳೇನೆ ಹಣನ ಜಮಾ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಆಲ್ರೆಡಿ 2 ದಿನಗಳಿಂದ ಆಲ್ಮೋಸ್ಟ್ ಕೆಲವೊಂದಷ್ಟು ಪ್ರದೇಶಗಳಲ್ಲಿ ಅಂತ ಹೇಳಿದ್ರೆ ಜಿಲ್ಲೆಗಳಲ್ಲಿ ಹಣ ರಿಲೀಸ್ ಮಾಡಿದ್ದಾರೆ. ಸತತವಾಗಿ ಇದುವರೆಗೂ 2.5 ಲಕ್ಷ ಜನರಿಗೆ gruhalakshmi ಹಣ, 9ನೇ ಕಂತಿನ gruhalakshmi ಹಣ ಕೂಡ ಬಂದಿರುವಂತದ್ದು. ನಿಮ್ಗೂ ಬಂದಿದ್ರೆ ಕಮೆಂಟ್ ಸೆಷನ್ ಅಲ್ಲಿ ತಿಳಿಸಿ. ಸೊ ಇನ್ನೊಬ್ರಿಗೂ ಗೊತ್ತಾಗುತ್ತೆ ನಿಮ್ಮ ಒಂದು ಜಿಲ್ಲೆಗೆ ಹಣ ಬಂದಿದ್ಯೋ ಇಲ್ವೋ ಅಂತ ಹೇಳ್ಬಿಟ್ಟು. ಸೊ ಏನಕ್ಕೆ ಈ ಹಣನ ಇಷ್ಟು ಬೇಗ ರಿಲೀಸ್ ಮಾಡ್ತಾ ಇದ್ದಾರೆ? ಮುಂದಿನ ತಿಂಗಳು ಕೊಡ್ಬೇಕಿತ್ತಲ್ಲ ಮೇಡಮ್, 9ನೇ ತಿಂಗಳು ಯಾಕೆ ಅಂತ ಹೇಳಿದ್ರೆ ಇವಾಗ ಎಲೆಕ್ಷನ್ ಇರೋದ್ರಿಂದ ಈಗ ಅವರು ಹಣನ ರಿಲೀಸ್ ಮಾಡಿದ್ದಾರೆ. ಆದ್ರೆ 2.5 ಲಕ್ಷ ಜನರಿಗೆ ಮಾತ್ರ ರಿಲೀಸ್ ಮಾಡಿರೋದು. ಮುಂದಿನ ಜಿಲ್ಲೆಗಳಿಗೆ ಯಾವಾಗ ಸಿಗುತ್ತೆ, ಬೇರೆಯವ್ರಿಗೆಲ್ಲ ಯಾವಾಗ ಹಣ ಸಿಗುತ್ತೆ ಅಂತ ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾವ ಯಾವ ಜಿಲ್ಲೆಗಳಿಗೆ ಹಣ ರಿಲೀಸ್ ಮಾಡಿದ್ದಾರೆ ಅಂತ ಹೇಳ್ಬಿಡ್ತೀನಿ. ಮೊದಲನೇದಾಗಿ ಚಿಕ್ಕಮಗಳೂರು, ಉಡುಪಿ, ತುಮಕೂರು, ಹಾಸನ, ಚಿತ್ರದುರ್ಗ, ಮೈಸೂರು, ಕೊಡಗು, ಚಾಮರಾಜನಗರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಉತ್ತರ, ಬೆಂಗಳೂರು ಸೆಂಟ್ರಲ್, ಮಂಡ್ಯ, ಮೈಸೂರು, ಕೋಲಾರ, ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಹಣನ ರಿಲೀಸ್ ಮಾಡಿರುವಂತದ್ದು. ಯಾಕೆಂದ್ರೆ ಎಲೆಕ್ಷನ್ 26ನೇ ತಾರೀಕು ಇರೋದ್ರಿಂದ ಈ ಪಾರ್ಟ್ ಅಲ್ಲಿರುವಂತ ಜನರಿಗೆ ಹಣನ ರಿಲೀಸ್ ಮಾಡಿದ್ದಾರೆ. ಏನಕ್ಕೆ ಹೇಳಿ? ಯಾಕೆ ಅಂದ್ರೆ ಎಲೆಕ್ಷನ್ 2 ಹಂತಗಳಲ್ಲಿ ನಡೀತಾ ಇರುವಂತದ್ದು. 26ನೇ ತಾರೀಕು ನಮ್ಮ ಸೌತ್ ಝೋನ್ ಅಲ್ಲಿ ನಡೀತಾ ಇದೆ. ಹಾಗೇನೆ ಮೇ 7ನೇ ತಾರೀಕು ಕರ್ನಾಟಕ ಅಂದ್ರೆ ಉತ್ತರ ಕರ್ನಾಟಕದ ಮೇಲಿನ ಭಾಗದ ಜಾಗದಲ್ಲಿ ಎಲೆಕ್ಷನ್ ನಡೀತಾ ಇರುವಂತದ್ದು, ಕರೆಕ್ಟ್ ಅಲ್ವಾ? ಹಾಗಾಗಿ ಈ ಏಪ್ರಿಲ್ 26ನೇ ತಾರೀಕು ಒಳಗಡೆ ಹಣನ ರಿಲೀಸ್ ಮಾಡ್ತಾ ಇರುವಂತದ್ದು. ಸೊ ಈಗ ನಾನು ಹೇಳಿರುವಂತ ಇಷ್ಟು 14 ಜಿಲ್ಲೆಗಳಿಗೆ ಹಣನ ರಿಲೀಸ್ ಮಾಡಿದ್ದಾರೆ. ಸೊ ಹಂತ ಹಂತವಾಗಿ ಎಲ್ಲಾ ಜಿಲ್ಲೆಗಳಿಗೂ 26ನೇ ತಾರೀಕು ಒಳಗಾಗಿ ನಿಮ್ಮೆಲ್ಲರಿಗೂ gruhalakshmiಯ 9ನೇ ಕಂತಿನ ಹಣ ಬಂದು ತಲುಪುತ್ತೆ. ಹಾಗೇನೆ ಮೇ 7ನೇ ತಾರೀಕಷ್ಟೊತ್ತಿಗೆ ಮಿಕ್ಕಿರುವಂತ ಉತ್ತರ ಕರ್ನಾಟಕದಲ್ಲಿರುವಂತ ಹುಬ್ಬಳ್ಳಿ, ಧಾರವಾಡ ಈ ಒಂದು ಸರ್ಕ್ಯೂಟ್ ಏನ್ ಸಿಗುತ್ತಲ್ಲ ಆ ಸರ್ಕ್ಯೂಟ್ ಅಲ್ಲಿ ಇರುವಂತ ಜನಗಳಿಗೆ ಹಣನ ರಿಲೀಸ್ ಮಾಡ್ತಾ ಇದ್ದಾರೆ ಅಂತ ಕಾಂಗ್ರೆಸ್ ಸರ್ಕಾರ. ಯಾಕೆ ಅಂತ ಹೇಳಿದ್ರೆ ಇವಾಗ ಎಲೆಕ್ಷನ್ ಬಂತು, ನಮಗೂ ವೋಟ್ ಹಾಕಿ ಅಂತ ಇರಬಹುದು. ಯಾಕಂದ್ರೆ ಈಗ 9ನೇ ಕಂತಿನ ಹಣ ಮುಂದಿನ ತಿಂಗಳು ಬರೋದು ಈ ತಿಂಗಳೇ ಹಾಕ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಸ್ ಇದೆಲ್ಲಾನು ಇರುತ್ತೆ, ಏನು ಮಾಡಕ್ ಆಗಲ್ಲ. ಬಟ್ ಏನಾದ್ರೂ ಆಗ್ಲಿ, ನಮ್ಗೆ 2000 ರೂಪಾಯಿ ಹಣ ಕ್ವಿಕ್ ಆಗಿ ಸಿಕ್ಕಿದ್ಯಾ, ನಮ್ಗೇನಕ್ಕಾದ್ರೂ ಅನುಕೂಲ ಆಗುತ್ತಾ, ಅದು ಇಂಪಾರ್ಟೆಂಟ್ ಅಲ್ವಾ? ಸೊ ಇದು gruhalakshmiಯ 9ನೇ ಕಂತಿನ ಅಪ್ಡೇಟ್ ಆಗಿತ್ತು. ಸೊ ಯಾವ ಯಾವ ಜಿಲ್ಲೆಗೆ ಬಂದಿದೆ, ನಿಮ್ಗೂ ಬಂದಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಯಾವ ಜಿಲ್ಲೆ ಅಂತ ಕೂಡ ಮೆನ್ಷನ್ ಮಾಡಿ. ಸೊ ಯಾವ ಜಿಲ್ಲೆ ಅವರಿಗೆ ಬಂದಿದೆ ಅಂತ ಹೇಳಿ ಎಲ್ಲರಿಗೂ ಗೊತ್ತಾಗುತ್ತೆ. ಹಾಗೇನೆ 26ನೇ ತಾರೀಕು ಕರ್ನಾಟಕದ ಸೌತ್ ಝೋನ್ ಅಲ್ಲಿ ಎಲೆಕ್ಷನ್ ನಡೀತಾ ಇರುವಂತದ್ದು ಅಂತ ಹೇಳಿದ್ರೆ ಚಿಕ್ಕಮಗಳೂರು, ಬೆಂಗಳೂರು, ಮೈಸೂರು, ಉಡುಪಿ, ದಕ್ಷಿಣ ಕನ್ನಡ ಈ ಒಂದು ಝೋನ್ ಅಲ್ಲಿ ಎಲೆಕ್ಷನ್ ನಡೀತಾ ಇರುವಂತದ್ದು. ಹಾಗಾಗಿ ನಿಮಗೆ ಈ ಬಾರಿ ಯಾವ ಸರ್ಕಾರ ಬರಬೇಕು ಅಂತ ಅನ್ಸುತ್ತೆ, ಅದರಿಂದ ಏನೆಲ್ಲ ಅಭಿವೃದ್ಧಿನ ಮಾಡ್ಬೋದು ಅಂತ ಅನ್ಸುತ್ತೆ ಅಂತ ಕಮೆಂಟ್ ಸೆಷನ್ ಅಲ್ಲಿ ತಿಳಿಸಿ. ಸೊ ಎಲ್ಲರೂ ಮರೀದಿರೋ ಹಾಗೆ ವೋಟ್ ಹಾಕಿ, ಯಾಕಂದ್ರೆ ಅದು ನಮ್ಮ ಹಕ್ಕು. ಸೊ ನಿಮ್ಗೆ ಏನ್ ಅನ್ನಿಸ್ತು ಕಮೆಂಟ್ ಸೆಷನ್ ಅಲ್ಲಿ ತಿಳಿಸಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.